ಆದ್ಯ ನ್ಯೂಸ್ನ ಸಮಸ್ತ ಜನತೆಗೂ ಸ್ವಾಗತ. ರಾಜ್ಯದ ವಿವಿಧ ಸುದ್ದಿಗಳು ನಿಮ್ಮ ಆದ್ಯ ನ್ಯೂಸ್ನಲ್ಲಿ ಲಭ್ಯ. Aurobindo foundation for education Javahalli Shivamogga ಮತ್ತು ಜನರಲ್ ಹಾಸ್ಟೆಲ್ ಟ್ರಸ್ಟ್ ವತಿಯಿಂದ ನೂತನ ಕಟ್ಟಡ ನಿರ್ಮಾಣದ ಭೂಮಿ ಪೂಜಾ ಕಾರ್ಯಕ್ರಮವನ್ನು ಆ, ಇಸ್ರೋ ನಿವೃತ್ತ ವಿಜ್ಞಾನಿ ಪದ್ಮಭೂಷಣ ಡಾಕ್ಟರ್ ಬಿ ಎನ್ ಸುರೇಶ್ ಅವರು ಒಂದು ಗುದ್ದಲಿ ಪೂಜೆಯನ್ನು ನೆರವೇರಿಸುವ ಮೂಲಕ ಚಾಲನೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಅರಬಿಂದೋ ಫೌಂಡೇಶನ್ ಫಾರ್ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷರಾದಂಥ ತಲವಾನೆ ಪ್ರಕಾಶ್ ಸಹ ಮಾತನಾಡಿದರು. ಜನರಲ್ ಹಾಸ್ಟೆಲ್ನ ಅಧ್ಯಕ್ಷ ಶಿವಪ್ರಕಾಶ್ ಬಿ ಪಟೇಲ್, ಹಾಗೆಯೇ ಕಾರ್ಯದರ್ಶಿ ಕೃಷ್ಣ ಉಪಾಧ್ಯಾಯ, ತುಮಕೂರು ಮಾಜಿ ಅಧ್ಯಕ್ಷ ಆರ್ ಎಂ ರವಿ, ಶಾಲಾ ಮುಖ್ಯೋಪಾಧ್ಯಾಯರು ಹಾಗೂ ಶಾಲಾ ಶಿಕ್ಷಕರು ಇತರರು ಹಾಜರಿದ್ದರು.
ಹೇಳೋ ನನಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಇಂತಹ ಒಂದು ಭೂಮಿ ಪೂಜೆಯನ್ನು ಈಗಷ್ಟೇ ಮಾಡಿದ್ದೀರಾ. ಯಾವುದೇ ಒಂದು ಸಂಸ್ಥೆಯನ್ನು ಶುರು ಮಾಡಬೇಕಾಗಿದ್ರೆ ನಮಗೆಲ್ಲ ತಿಳಿದ ವಿಷಯ, ಎಷ್ಟೊಂದು ಕಷ್ಟ ಇರುತ್ತೆ, ಏನೆಲ್ಲ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲರಿಗೂ ಪರಿಚಯ ಇರ್ತಕ್ಕಂಥದ್ದೇ. ಹಾಗಾಗಿ ಇದರಲ್ಲಿ ಬಹಳ ಬಹಳ ಜನರ ಚನ್ನಗಿರಿಯಾಗಲಿ ಶಿವಮೊಗ್ಗವಾಗಲಿ ಅವರ ಸಹಕಾರಗಳು.
ತೀರ್ಮಾನ ಮಾಡಿ ಈ ಒಂದು ಸಂಸ್ಥೆಯನ್ನು ಶುರು ಮಾಡಿದ್ವಿ. ಕೇವಲ ಮೂವತ್ನಾಲ್ಕು ಮಕ್ಕಳಿಂದ ಈ ಶಾಲೆ ಶುರುವಾಗಿದ್ದು ಇವತ್ತು ಈ ಮಟ್ಟಕ್ಕೆ ಮೂರು ಸಾವಿರದ ಆರುನೂರು ಅಂದರೆ ಆ ಮಟ್ಟಕ್ಕೆ ಇವತ್ತು ಮಕ್ಕಳಿಗೆ ಎಜುಕೇಶನ್ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮ ಸಂಸ್ಥೆಯಿಂದ ಆಗ್ತಾ ಇದೆ. ತದನಂತರದಲ್ಲಿ ಕರೋನಾ ಬಂದ ಸಂದರ್ಭದಲ್ಲಿ ನಮ್ಮ ಶಾಲೆ ಬಹಳ ಕಷ್ಟಕ್ಕೆ ಸಿಕ್ತು. ಅಂದರೆ ಸರಿಯಾಗಿ ಮಕ್ಕಳಿಗೆ ಪಾಠ ಹೇಳ್ಕೊಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಬೇರೆ ಬೇರೆ ಹಣಕಾಸಿನ ತೊಡಕು, ಅಡ್ಮಿಷನ್ ಇಲ್ಲದೆ ನನಗೆ ತೊಂದರೆ ಆಯಿತು. ಆದರೂ ನಮ್ಮ ಶಾಲೆಯ ಶಿಕ್ಷಕರು ಎದೆಗುಂದದೆ ನಮ್ಮ ಸಂಸ್ಥೆ ಇದು ನಮ್ಮ ಮನೆ, ನಮ್ಮ ಮಕ್ಕಳು ಅಂತ ತಿಳ್ಕೊಂಡು ಬಹಳ ಒಂದು ಶ್ರದ್ಧೆಯಿಂದ ಈ ಸಂಸ್ಥೆಗೆ ಬಹಳ ನೆರವಾದರು. ಆ ಸಂದರ್ಭದಲ್ಲಿ ಕಳೆದ ಅದು ಕಳೆದ ನಂತರ ಒಂದ್ಸರಿ ಇದನ್ನು ಈ ಸಂಸ್ಥೆನ ಇನ್ನೂ ಉತ್ತಮ ಗುಣಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅಂತ ಒಂದು ತೀರ್ಮಾನ ಮಾಡಿದಾಗ ನಾವು ಒಂದು ಅವಾಗ ಬಿ ಎನ್ ಸುರೇಶ್ ಅವರು ಅಬ್ದುಲ್ ಕಲಾಂ ಅವ್ರನ್ನ ಕರ್ಕೊಂಬಂದು ನಿರಂತರ ಸಂಪರ್ಕದಲ್ಲಿ ಇದ್ದರು ನಮ್ಮ ಜೊತೆ. ನಾವು ಒಂದು ಮಂಥನ ಅಂತ ನೀಲಕಂಠ ಮೂರ್ತಿಯವರ ಒಂದು ಪ್ರಯತ್ನ, ಶ್ರೀ ಸುರೇಶ್ ಅವರು ಅವತ್ತು ಆನ್ಲೈನಲ್ಲಿ ಇದ್ರು ಅಂತ ನನಗೆ ಅನಿಸ್ತಾ ಇದೆ. ಅವತ್ತು ಇಡೀ ದಿವಸ ಅವರು ಅಲ್ಲಿ ಕೂತ್ಕೊಂಡು ನಮ್ಮ ಜೊತೆ ಆನ್ಲೈನಲ್ಲಿ ಇದ್ದರು ಸುರೇಶ್ ಅವರು. ಆ ಒಂದು ಕಾರ್ಯಕ್ರಮ ಮಾಡಿದ್ವಿ. ಆ ಸಂದರ್ಭದಲ್ಲಿ ಈ ಒಂದು ಪ್ರೀ ಪ್ರೀ ನರ್ಸರಿ ಮತ್ತು L K G U K G ಮಾಡಬೇಕು ಅಂತ ಒಂದು ಒಂದು ಇದು ಚಿಂತನೆ ಆಯಿತು. ಆದರೂ ನಮಗೂ ಅನಿಸ್ತು ಇದೇನು ಮಾಡಕ್ಕೆ ಸಾಧ್ಯನಾ ಏನು ಅಂತ. ಆ ಜವಾಬ್ದಾರಿಯನ್ನು ಶ್ರೀಕಾಂತ್ ಹೆಗಡೆ ಅವರ ನೇತೃತ್ವದಲ್ಲಿ ವಾಣಿ ಕೃಷ್ಣ ಪ್ರಸಾದ್ ಮತ್ತು ರೂಪಾ ಮೇಡಮ್ ಅವರು ತಗೊಂಡು ಅದು ಬಹಳ ಜವಾಬ್ದಾರಿಯಾಗಿ ಫಸ್ಟ್ ಚನ್ನಗಿರಿಗೆ ಬಂದು ಅವ್ರು ಬಂದು ಹೇಳಿದ್ದೆ ಫಸ್ಟ್ ಕೃಷ್ಣ ಉಪಾಧ್ಯಾಯರು ಅವ್ರ ಸ್ನೇಹಿತರು ಸೇರಿ ನಮಗೆ ಈ ಒಂದು ಸಂಸ್ಥೆಗೆ ಜಾಗ ಕೊಡೋಕೆ ತಯಾರಾಗಿದ್ದಾರೆ, ಎಲ್ಲ ನೀವು ಬಂದು ಮಾತಾಡಿದ್ರೆ ಇದು ಆಗತ್ತೆ ಅಂತ ಹೇಳಿದರು.
ನಮಗೆ ಮೊದಲಿಂದಲೂ ಜ್ಞಾನದೀಪ.
ಸಾಮಾನ್ಯ ಜನ
ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನ ಎಡೆಹಳ್ಳಿ ಗ್ರಾಮದ ಗ್ರಾಮ ಪಂಚಾಯಿತಿಯಲ್ಲಿ ಈ ಸ್ವತ್ತು ದಾಖಲೆಗಳನ್ನು ನೀಡದೆ ವಿಳಂಬ ನೀತಿಯನ್ನು ಅನುಸರಿಸುತ್ತಿದ್ದಾರೆ ಎಂದು ಆಗ್ರಹಿಸಿ ಗ್ರಾಮಸ್ಥರು ಗ್ರಾಮ ಪಂಚಾಯಿತಿ ಕಚೇರಿಗೆ ಒಂದು ಮುತ್ತಿಗೆ ಹಾಕಿ ಪ್ರತಿಭಟನೆಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರು ಸಹ ಮಾತನಾಡಿದರು.
ಸಾಮಾನ್ಯ ಜನರಿಗೆ ಅಲೆದಾಡಿಸುತ್ತಿರುವ ಪಿಡಿಒಗೆ, ಬಡವರ ಸಂಕಷ್ಟ ಆಲಿಸದೆ ಆ, ನರಳಿಸುತ್ತಿರುವ ಪಿಡಿಒ ಅವರಿಗೆ, ಪಿಡಿಒ ಅವರಿಗೆ ಭಾರತ್ ಮಾತಾಕ್ಕೆ.
ಅದಾದಮೇಲೆ ಲಾಸ್ಟ್ ಲೋಕಾಯುಕ್ತಕ್ಕೆ ಹೋದೆ. ಲೋಕಾಯುಕ್ತರ ಹತ್ರ ಕಂಪ್ಲೇಂಟ್ ಮಾಡಿದ್ಮೇಲೆ ದುಡ್ಡು ಕಟ್ಸ್ಕೊಂತು ಒಂದು ಲಕ್ಷದ ನಲವತ್ತೆಂಟು ಸಾವಿರ ರೂಪಾಯಿ ಫೀಸ್ ಕಟ್ಟಿದ್ರು. ಫೀಸ್ ಕಟ್ಟಿದ್ಮೇಲೆ ಖಾತೆನೂ ಆಯಿತು. ಇವತ್ತು ಬಂದು ನಾಳೆ ಕೊಡ್ತೀನಿ, ನಾಳೆ ಕೊಡ್ತೀನಿ, ನನಗೆ ಕ್ಲಾರಿಫಿಕೇಶನ್ ಬೇಕು, ನನಗೆ E O C O office ಖರ್ಚಿದೆ, ಇಪ್ಪತ್ತೈದು ಸಾವಿರ ರೂಪಾಯಿ ದುಡ್ಡು ಬೇಕು ನನಗೆ. ಮೇಡಮ್, ಇನ್ನು ಒಂದು ಲಕ್ಷದ ನಲವತ್ತೆಂಟು ಸಾವಿರ ರೂಪಾಯಿ ಕಟ್ಟಿದ್ದು ಇಲ್ಲ, ನನ್ನ ಆಫೀಸ್ ಖರ್ಚಿದೆ, ನನಗೆ ಕ್ಲಾರಿಫಿಕೇಶನ್ ಬೇಕು, ಇ ಒ ಅನುಮೋದನೆ ಬೇಕು ನನಗೆ, ಇ ಒ ಆಗಿದೆ, ಟೌನ್ ಪ್ಲಾನಿಂಗ್ ಬೇಕು ಅಂತಾರೆ ಆಲ್ರೆಡಿ.
ಹಳ್ಳಿ ಗ್ರಾಮದ ಮನ್ಸೂರ್ ಅಂತ ಹೇಳಿ ಅಬ್ದುಲ್ ಬಶೀರ್ ಸಾಬ್ರ ಹೆಸರಿಗೆ ಹದಿಮೂರು ಗುಂಟೆ ಖಾತೆ ಪಾಣಿ ಆಗಿದೆ. ಅದರಲ್ಲಿ ಮನೆ ಇದೆ. ಆ ಮನೆಯನ್ನ ಈಸೊತ್ತನ ಈ ಬ- ಮನೆ ಈಸೊತ್ತು ಕೊಡ್ರಿ ಅಂದ್ರೆ ಮನೆ ಈಸೊತ್ತು ಕೊಡ್ತಾ ಇಲ್ಲ. ಅದನ್ನ ಖಾತೆ ಬದಲಾವಣೆ ಮಾಡ್ರಿ ಅಂದ್ರೆ ಖಾತೆ ಬದಲಾವಣೆ ಮಾಡ್ತಾ ಇಲ್ಲ. ವಜಾನಾರು ಮಾಡಿ ಹೊಸದಾಗಿ ಖಾತೆ ಈಸೊತ್ತು ಕೊಡ್ರಿ ಅಂದ್ರೆ ಹೊಸ ಈಸೊತ್ತು ಕೊಡ್ತಾ ಇಲ್ಲ. ಇಲ್ಲಿಂದ ಒಂದೂವರೆ ವರ್ಷದಿಂದ ಇವ್ರ ಹತ್ರ ಅಡ್ಡಾಡ್ತಾ ಇದ್ದೀನಿ.
ಎಷ್ಟು ದಿವಸ ಆಯಿತು?
ಒಂದೂವರೆ ವರ್ಷದಿಂದನೂ ನನಗೆ ಇವ್ರು ಈಸೊತ್ತು ಕೊಡ್ತಾ ಇಲ್ಲ. ಇಲ್ಲ ಇಲ್ಲ, ಹಾಂ, ಕೇಳಿ ಕೇಳಿ.
ಅದಕ್ಕೋಸ್ಕರ ಪ್ರತಿಭಟನೆ.
ಅದಕ್ಕೋಸ್ಕರ ಪ್ರತಿಭಟನೆ ಮಾಡ್ತಾ ಇದ್ದೀನಿ ಸರ್. ಅಬ್ದುಲ್.
ಮಾಡ್ಕೊಟ್ಟಿಲ್ಲ ಅನ್ನೋ ಉದ್ದೇಶಕ್ಕೆ ಅವ್ರಿಗೆ ನಾನು ಹೇಳಿದಷ್ಟೇ, ಸ್ವಲ್ಪ ಟೈಮ್ ಕೊಟ್ಟೆ ಕ್ಲಾರಿಫಿಕೇಶನ್ ತಗೊಂಡು ಮಾಡ್ಕೊಡ್ತೀನಿ ಅಂತ ಹೇಳಿ. ನಾನು ನನ್ನ ಫ್ರೆಂಡ್ಸಿಗೆ ಎಲ್ಲರಿಗೂ ಮಾತಾಡಿದಾಗ ಕೆಲವರು ಅದನ್ನ ಟೆಕ್ನಿಕಲ್ ಅಪ್ರೂವಲ್ ತಗೊಂಡು ಮಾಡ್ಕೊಡಿ ಅಂತ ಹೇಳಿದ್ರು, ಕೆಲವರು ಪರವಾಗಿಲ್ಲ ಅಂತ ಹೇಳಿದ್ರು. ಅಷ್ಟೇ ಕ್ಲಾರಿಫಿಕೇಶನ್ ಬಿಟ್ಟರೆ ಬೇರೆ ಏನೂ ಇಲ್ಲ. ಅವ್ರ ಹತ್ರ ನಾವು ಯಾವುದು ಬೇರೆ ಥರ ಏನು ಮಾತಾಡೂ ಇಲ್ಲ, ಏನಿಲ್ಲ. ಪಬ್ಲಿಕ್ಕಿಂದು ಅಷ್ಟೇ, ಎಲ್ಲ ಕೆಲಸಗಳನ್ನ ನಾವು ಮಾಡ್ಕೊಡ್ತಾ ಇದೀವಿ. ಇಡೀ ಮೆಂಬರ್ಸ್ ಇದ್ದಾರೆ, ಎಲ್ಲರೂ ಇದ್ದಾರೆ, ಯಾರಿಗೂ ಯಾವುದೇ ರೀತಿ ತೊಂದರೆ ಅಂತೂ ಆಗಿಲ್ಲ ನನಗೆ ಗೊತ್ತಿರಂಗೆ. ನಾನು ನಿಜವಾಗ್ಲೂ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಈ ಆರೋಪ ಅವ್ರು ಏನು ಮಾಡ್ತಿದ್ದಾರೆ ಅದು ಅಷ್ಟೂ ನಾನು ಸುಳ್ಳು ಅಂತಲೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ.
ಚನ್ನಗಿರಿ ಪಟ್ಟಣದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು, ಸಾರ್ವಜನಿಕರು ಮತ್ತು ಶಾಲೆಗೆ ಹೋಗುವಂಥ ಮಕ್ಕಳಿಗೆ ಸಾಕಷ್ಟು ತೊಂದರೆ ಆಗ್ತಿದ್ದು, ಬೀದಿ ನಾಯಿಗಳನ್ನು ಬೇರೆಡೆ ಸಾಗಿಸುವಂತೆ ಚನ್ನಗಿರಿ ನಾಗರಿಕ ಅಧಿಕಾರ ಸಂರಕ್ಷಣಾ ಅಸೋಸಿಯೇಷನ್ನ ಕಾರ್ಯಕರ್ತರು ಗುರುವಾರ ಪುರಸಭೆಗೆ ತೆರಳಿ ಪುರಸಭೆಯ ಅಧ್ಯಕ್ಷೆ ಲಕ್ಷ್ಮೀದೇವಿ ನರಸಿಂಹಮೂರ್ತಿ ಅವರಿಗೆ ಒಂದು ಮನವಿಯನ್ನು ಪತ್ರವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಹಿಳಾ ಘಟಕದ ಅಧ್ಯಕ್ಷರಾದಂಥ ಶಶಿಕಲಾ ನಾಗರಾಜ್, ತನ್ವೀರ್, ಆಫ್ತಾಬ್, ಆಸ್ಫಿಯಾ ಹಾಗೆಯೇ ಸಂಘಟನೆಯ ಪದಾಧಿಕಾರಿಗಳು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ. ಚನ್ನಗಿರಿ ಪಟ್ಟಣದ ಹಾಲಸ್ವಾಮಿ ವಿರಕ್ತ ಮಠದಲ್ಲಿ ಒಂದು ತಿಂಗಳ ಪರ್ಯಂತ ಶ್ರಾವಣ ಮಾಸದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಶ್ರಾವಣ ಮಾಸದ ಅಂಗವಾಗಿ ಪ್ರತಿದಿನವೂ ಉಳವಿ ಚನ್ನಬಸವೇಶ್ವರರ ಒಂದು ಪುರಾಣ ಕಾರ್ಯಕ್ರಮವನ್ನು ನಡೆಸಲಾಗ್ತಿದೆ. ಈ ಸಂದರ್ಭದಲ್ಲಿ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿಗಳು ಮಾತನಾಡಿದರು. ಹಾಗೆಯೇ ಕಾರ್ಯಕ್ರಮದಲ್ಲಿ ಚನ್ನಗಿರಿ ಹಾಲಸ್ವಾಮಿ ವಿರಕ್ತ ಮಠದ ಡಾಕ್ಟರ್ ಬಸವ ಜಯಚಂದ್ರ ಸ್ವಾಮೀಜಿಗಳು ಹಾಜರಿದ್ದರು.
ಹಾಗಾಗಿ ಶಿವನಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂತಹ ಮಾಸ ಅದು ಕೂಡ ಶ್ರಾವಣ ಮಾಸ. ಈ ಶ್ರಾವಣ ಮಾಸದಲ್ಲಿ ಅಭಿಷೇಕವನ್ನು ಮಾಡಿಸುವಂಥದ್ದು, ಪೂಜೆ ಪುನಸ್ಕಾರಗಳನ್ನು ಮಾಡುವಂಥದ್ದು, ಎಲ್ಲ ಶಿವನ ದೇವಾಲಯಗಳಿಗೆ ನಾವೆಲ್ಲರೂ ಕೂಡ ಹೋಗುವಂತಹ ಪರಂಪರೆಯನ್ನ ಶ್ರಾವಣ ಮಾಸದಲ್ಲಿ ನಾವೆಲ್ಲರೂ ಕೂಡ ಮಾಡ್ಕೊಂಡು ಬರ್ತಕ್ಕಂಥವ್ರಾಗಿದ್ದೇವೆ. ಆ ಕಾರಣಕ್ಕಾಗಿ ಶ್ರವಣ ಭಕ್ತಿ ಬಹಳಷ್ಟು ಶ್ರೇಷ್ಠವಾಗಿರ್ತಕ್ಕಂತಹ ಭಕ್ತಿ ಅಂತ ಹೇಳಿ ನಮ್ಮ ಪೂರ್ವಜರು ಹೇಳ್ಕೊಂಡು ಬರ್ತಕ್ಕಂಥವರಾಗಿದ್ದಾರೆ. ಮನುಷ್ಯನಾಗಿರ್ತಕ್ಕಂಥವನು ನಾವೆಲ್ಲರೂ ಕೂಡ ಪರಮಾತ್ಮನಿಂದ ಬಂದಿರುವಂತವರು, ವಾಪಸ್ ಪರಮಾತ್ಮನ ಹತ್ರ ಹೋಗ್ಬೇಕಾದಂಥವ್ರು. ಪರಮಾತ್ಮನ ಒಂದು ಅನುಗುಣವಾಗಿ ನಾವೆಲ್ಲರೂ ಕೂಡ ಈ ಭೂಲೋಕಕ್ಕೆ ಬಂದಿರುವಂಥದ್ದು, ವಾಪಸ್ ಪರಮಾತ್ಮನ ಹತ್ರ ಲೀನ ಆಗ್ಬೇಕಾಗಿರುವಂಥದ್ದು. ಆ ಮಧ್ಯದಲ್ಲಿರ್ತಕ್ಕಂತಹ ಕಾಲದಲ್ಲಿ ನಾವು ಒಂದಿಷ್ಟು ಸಂಸಾರವನ್ನು ಮಾಡುವಂತಹ ವ್ಯವಸ್ಥೆಯನ್ನು ನಾವೆಲ್ಲರೂ ಕೂಡ ಮಾಡಿಕೊಂಡಿದ್ದೇವೆ. ಆದ್ರೆ ಮನುಷ್ಯನ ಮೂಲ ಉದ್ದೇಶ ಏನು ಅಂತಂದ್ರೆ, ನಾವೆಲ್ಲರೂ ಕೂಡ ಪುರಾಣವನ್ನ ಕೇಳುವಂಥದ್ದು, ಸತ್ಸಂಗವನ್ನ ಮಾಡುವಂಥದ್ದು, ಭಜನೆ ಕೀರ್ತನೆಗಳನ್ನ ಮಾಡುವಂಥದ್ದು, ಸದಾಕಾಲ ಶಿವನ ಆರಾಧನೆ ಮಾಡ್ತಾ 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 ಶಿವನಲ್ಲಿ ಲೀನ ಆಗುವಂತಹ ವ್ಯವಸ್ಥೆಯನ್ನ ಭಗವಂತ ನಮಗೆ ಕರುಣಿಸಿಕೊಟ್ಟಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ. ಅಂತಹ ಭಗವಂತನ ಧ್ಯಾನವನ್ನ ಸ್ಮರಣೆಯನ್ನ ಮಾಡುವಂತಹ ಸುಯೋಗ ಬಹುಶಃ ಇವತ್ತು ಯಾರಿಗೆ ಒದಗಿದೆ ಅಂತಂದ್ರೆ ಹಾಲಸ್ವಾಮಿ ವಿರಕ್ತ ಮಠದ ಎಲ್ಲ ಭಕ್ತರಿಗೂ ಕೂಡ ಒದಗಿದೆ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಬಹಳಷ್ಟು ವಿಶೇಷವಾಗಿರ್ತಕ್ಕಂತಹ ಜ್ಞಾನಿಗಳು ಆಗಿರುವಂತಹ ಉಳವಿಯ ಚನ್ನಬಸವೇಶ್ವರರ ವಚನಗಳು ಅಂತಂದ್ರೆ ಬಹಳಷ್ಟು ಶ್ರೇಷ್ಠವಾಗಿರ್ತಕ್ಕಂತಹ ವಚನಗಳ ಮುಖಾಂತರವಾಗಿ ಮನುಷ್ಯನಲ್ಲಿ ಬದಲಾವಣೆಯನ್ನು ತರುವಂತಹ ವ್ಯವಸ್ಥೆಯನ್ನು ಅವರು ಮಾಡ್ಕೊಂಡು ಬರ್ತಕ್ಕಂಥವರಾಗಿದ್ದಾರೆ. ಅಂತಹವರ ಒಂದು ಪುರಾಣವನ್ನ ಕೇಳುವಂಥದ್ದು ಇದು ನಮ್ಮೆಲ್ಲರ ಸುಯೋಗ. ಮನುಷ್ಯನಾಗಿರ್ತಕ್ಕಂಥವನು.